ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರಿಗೆ ಬೆಳೆ ವಿಮೆ ಯೋಜನೆ, ಇದರ ಜೊತೆಗೆ ಕಳೆದ ವರ್ಷದ ಬರ ಪರಿಹಾರದ ಕುರಿತು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ರೈತರಿಗೆ ಬರ ಪರಿಹಾರ ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆಯನ್ನ ಮಾಡಿತ್ತು. ಹೌದು, 3,323 ಕೋಟಿ ರೂಪಾಯಿನಷ್ಟು ಬರ ಪರಿಹಾರ ಹಣವನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ನೀಡಿತ್ತು.
3
ಈ ಒಂದು ಪರಿಹಾರ ಹಣವನ್ನ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮೆಯನ್ನ ಮಾಡಲಾಗಿದೆ. ಹೌದು, ಬರೋಬ್ಬರಿ 33 ಲಕ್ಷ ರೈತನ ಬ್ಯಾಂಕ್ ಖಾತೆಗೆ ಈ ಒಂದು ಪರಿಹಾರ ಮೊತ್ತವನ್ನು ಜಮೆ ಮಾಡಲಾಗಿದೆ ಎಂದು ರಾಜ್ಯದ ಕಂದಾಯ ಸಚಿವರು ಮಾಹಿತಿಯನ್ನ ತಿಳಿಸಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಕೇವಲ 22ರಿಂದ 25 ಲಕ್ಷ ರೈತರಿಗೆ ಮಾತ್ರ ಬೆಳೆ ಹಾನಿ ಪರಿಹಾರ ಹಣ ಸಂದಾಯವಾಗಿತ್ತು. ಆದರೆ ನಮ್ಮ ಸರ್ಕಾರ ರಾಜ್ಯದ ಒಟ್ಟು 33 ಲಕ್ಷ ರೈತರಿಗೆ ಬರ ಪರಿಹಾರ ಹಣವನ್ನು ಸಂದಾಯವನ್ನ ಮಾಡಿದೆ. ಮೊದಲನೆಯ ಹಂತದಲ್ಲಿ ತುರ್ತು ಪರಿಹಾರವಾಗಿ 2,000 ರೂಪಾಯಿ, ಹಾಗೆ ಕೇಂದ್ರದಿಂದ ಪರಿಹಾರ ಬಂದ ನಂತರ 3,000 ರೂಪಾಯಿ, ಹೀಗೆ ಎರಡು ಹಂತಗಳಲ್ಲಿ ರೈತನಿಗೆ ಬರ ಪರಿಹಾರ ಹಣ ಸಂದಾಯವಾಗಿದೆ ಎಂದು ತಿಳಿಸಿದ್ದಾರೆ. ಒಟ್ಟು 33 ಲಕ್ಷ ರೈತರಿಗೆ, ಯಾವ ರೈತರಿಗೆ ಬೆಳೆ ಹಾನಿ 33%ಗಿಂತ ಹೆಚ್ಚು ಹಾನಿಯಾಗಿದೆ ಬರದಿಂದ, ಈ ಒಂದು ರೈತರ ಮಾಹಿತಿ ಮುಖಾಂತರ ಪಡೆದುಕೊಂಡು ಪ್ರತಿಯೊಬ್ಬ 33 ಲಕ್ಷ ಯಾರು ಹಾನಿಗೆ ಒಳಗಾಗಿದ್ದಾರೆ ಅಂತಹ ಪ್ರತಿಯೊಬ್ಬ ರೈತನಿಗೂ ಕೂಡ ಹಣವನ್ನು ಸಂದಾಯವನ್ನ ಮಾಡಿದ್ದೇವೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ.
ಸರ್ವೆ
ಇದರ ಜೊತೆಗೆ ಬೆಳೆ ವಿಮೆ ಕುರಿತು ಮಾಹಿತಿಯನ್ನ ನೋಡೋಣ ಬನ್ನಿ. ಇನ್ನೇನು ಮುಂಗಾರು ಪ್ರಾರಂಭವಾಗಿದೆ, ರೈತ ಬಿತ್ತನೆಯನ್ನ ಕೂಡ ಮಾಡುತ್ತಿದ್ದಾನೆ. ಈ ಬಿತ್ತನೆಯನ್ನ ಮಾಡಿದ ನಂತರ ರೈತ ತನ್ನ ಬೆಳೆಗಳಿಗೆ ರಕ್ಷಣೆಯನ್ನ ನೀಡಲು ಬೆಳೆ ವಿಮೆ ಮಾಡಿಕೊಳ್ಳಲು ಕೂಡ ಮುಂದಾಗುತ್ತಾನೆ. ರೈತ ತನ್ನ ಬೆಳೆಗಳಿಗೆ ಬೆಳೆ ವಿಮೆಯನ್ನ ಮಾಡಿಸಲು ಇದೇ ಆಗಸ್ಟ್ 15 ಕೊನೆಯ ದಿನಾಂಕವೆಂದು ಕೂಡ ತಿಳಿದು ಬಂದಿದೆ. ಹೌದು, ವಿವಿಧ ಒಂದು ಬೆಳೆಗಳಿಗೆ ಕೊನೆಯ ದಿನಾಂಕ ಬೇರೆ ಇದ್ದು, ನೀವು ನಿಮ್ಮ ಹತ್ತಿರದಲ್ಲಿರುವ ರೈತ ಸಂಪರ್ಕ ಕೇಂದ್ರ ಅದರ ಜೊತೆಗೆ ಕೃಷಿ ಇಲಾಖೆಗೆ ಭೇಟಿಯನ್ನ ನೀಡಬಹುದು ಅಥವಾ ವಿಮಾ ಕಂಪನಿಗಳ ಪ್ರತಿನಿಧಿಗಳಿಗೂ ಕೂಡ ನೀವು ಕೇಳಬಹುದಾಗಿದೆ. ಒಟ್ಟಿನಲ್ಲಿ ಆಗಸ್ಟ್ 15ರ ಒಳಗಾಗಿ ರೈತ ತನ್ನ ಬೆಳೆಗಳಿಗೆ ವಿಮೆಯನ್ನ ಕೂಡ ಮಾಡಿಸಬಹುದಾಗಿದೆ. ನಿಮ್ಮ ಜಿಲ್ಲೆಯಲ್ಲಿ ಇರುವ ವಿಮೆಗೆ ನೋಂದಣಿಯನ್ನ ಮಾಡಿಕೊಳ್ಳಬಹುದಾಗಿದೆ. ಬೇರೆ ಬೇರೆ ಕಂಪನಿಗಳಿಂದ ವಿಮೆ ಸೌಲಭ್ಯ ರೈತರಿಗೆ ಲಭ್ಯವಿರುತ್ತದೆ.
ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಇದರ ಜೊತೆಗೆ ಈ ಬಾರಿ ನೀವು ನಿಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸುತ್ತೀರೋ ಅಥವಾ ಇಲ್ಲವೋ ಎಂಬುದನ್ನು ಕಮೆಂಟ್ನಲ್ಲಿ ನೀವು ನಮಗೆ ತಿಳಿಸಬಹುದಾಗಿದೆ. ನಿಮ್ಮ ಜಿಲ್ಲೆಯನ್ನು ಕೂಡ ತಿಳಿಸಿ. ಮತ್ತೆ ಸಿಗೋಣ ಇದೇ ರೀತಿಯ ಹೊಸ ಹೊಸ ಸುದ್ದಿಗಳ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಧನ್ಯವಾದ.